ನಾ ಹಿಡಿದ ಕೊಳ್ಳಿ ಶಶಾಂಕನ ಬಾಳಿಗೆ ಪ್ರಳಯಾಗ್ನಿ. ಶಿವಕಾಂತಗೌಡನ ಅತಿಯಾದ ಪ್ರೀತಿ ನನ್ನ ಮೇಲೆ ಬೆಳೆಯಬೇಕಾದರೆ ನಾನಿಂದು ಬಡಪಾಯಿ ಶಶಾಂಕನ ಗುಡಿಸಲಿಗೆ ಬೆಂಕಿ ಹಚ್ಚಲೇಬೇಕು. ಆಗ ಬಡಪಾಯಿ ಶಶಾಂಕ ಆಗುವನು ದಿಕ್ಕು ತೋಚದ ಮಂಕ. ಆಗ ಶುರುವಾಗುವುದು ಬಡಪಾಯಿ ಶಶಾಂಕನ ಗೋಳಾಟದ ಅಂಕ. ನನ್ನ ಕೈಯಿಂದಲೇ ಶುರುವಾಗಬೇಕು ಶಕುನಿಯ ಶಂಕ. ರಾಮಾಯಣದಲ್ಲಾಯಿತು ಲಕ್ಷ್ಮಣನ ಕಾಡು ಪ್ರವೇಶ. ಸತ್ಯ ಹರಿಶ್ಚಂದ್ರನಿಗಾಯಿತು ಸ್ಮಶಾನವಾಸ. ಶಿವಕಾಂತಗೌಡ ಹೇಳಿದಂತೆ ನಾನಿಂದು ಬಡಪಾಯಿ ಶಶಾಂಕನ ಗುಡಿಸಲಿಗೆ ಬೆಂಕಿ ಹಚ್ಚಿ ಇನ್ನಷ್ಟು ದಿನ ಶಿವಕಾಂತಗೌಡನ ಆ ದಿನದ ಆಳಾಗಿ ದುಡಿಯಲೇಬೇಕು. ಶಶಾಂಕ ಬರುವೆ, ಶಶಾಂಕ ಬರುವೆ, ನಿನ್ನ ಗುಡಿಸಲಿಗೆ ಬೆಂಕಿ ಹಚ್ಚಲು ನಾನು ಬಿರುಗಾಳಿಯಾಗಿ ಬರುವೆ.
ಡ್ರೈವರ್, ನೀನು ಕಾರಲ್ಲಿ ಕುಳಿತುಕೋ, ನಾನು ಆಮೇಲೆ ಬರ್ತೀನಿ.
ಆಯ್ತ್ರಿ ಮೇಡಮ್, ಆಯ್ತ. ನೀವ್ ಹೇಳ್ದಂಗ ನಾ ಕೇಳ್ತೇನ.
ನನ್ನ ತಂಗಿಗೆ ಹೊಡೆಯನಲೇ ಬಜಾರಿ.
ಏನೋ ರಾಸ್ಕಲ್, ಎದುರಿಗೆ ಹೆಣ್ಮಕ್ಳು ಬರ್ದು ಕಣ್ಣಿಗೆ ಕಾಣ್ದಿಲ್ವೇನೋ? ಎಷ್ಟು ಕೊಬ್ಬು ನಿನಗೆ, ಕಟ್ಟಿಯವರಿಯನ್ನು ನನಗೆ ಹಾಯಿಸ್ತಾ ಇದೀಯಾ?
ಸೊಕ್ಕು ಬಂದಿರುವುದು ನಮ್ಮ ಅಣ್ಣನಿಗಲ್ಲ, ದಾರಿಯಲ್ಲಿ ಕಲ್ಲು ಕಂಬದ ಹಾಗೆ ನಿಂತಿರ್ಬಿರಲ್ಲ, ನಿನಗ್ ಬಂದಿದೆ ಸೊಕ್ಕು.
ಏನೇ ನನಗೆ ಎದುರುತ್ರ ಕೊಡ್ತಾ ಇದ್ದೇನೆ?
ಸೂಳೆಯರಂತೆ ಫ್ಯಾಷನ್ ಮಾಡಿ ನಿಮಿಷಕ್ಕೊಂದು ವೇಷ ಧರಿಸಿ ನಮ್ಮ ದೇಶದ ಸಂಸ್ಕೃತಿಯನ್ನು ಮರೆತ ಚೂಡಿ ಹಾಕಿ ಬಜಾರ್ ತಿರುಗುವ ನಿನ್ನಂತ ಬಜಾರಿಗೇನು ಗೊತ್ತು ಸೀರೆಯ ಕಿಮ್ಮತ್ತು. ಸತಿ ಸಕ್ಕುಬಾಯಿ ಕಾಶಿಬಾಯಿ ಧರಿಸಿದ ಸೀರೆ ಈ ಸೀರೆ. ಕಿತ್ತೂರು ಚೆನ್ನಮ್ಮ ಬೆಳವಡಿ ಮಲ್ಲಮ್ಮ ಬ್ರಿಟಿಷರ ಜೊತೆ ಹೋರಾಡುವ ಕತ್ತಿ ಹಿಡಿದು ಓಡಾಡುವಾಗ ಧರಿಸಿದ್ದು ಇದೇ ಸೀರೆ. ನಮ್ಮ ಭಾರತೀಯ ನಾರತಿ ನಾರಿಯರು ದಿನನಿತ್ಯ ಉಡುವುದು ಇದೇ ಸೀರೆ. ಈ ಸೀರೆಯನ್ನು ಅರಿಯದ ನೀನೊಬ್ಬಳು ಸುಧಾರಿಸಿದ ಸೂಳೆ.
ಏಯ್, ನೀನು ಇಪ್ಪತ್ತೊಂದನೇ ಶತಮಾನದಲ್ಲಿ ಇದ್ದೀಯಾ, ಅದಕ್ಕೋಸ್ಕರವಾಗಿ ಸೀರೆ ಬಗ್ಗೆ ಇಷ್ಟೊಂದು ಹೊಗಳ್ತಾ ಇದ್ಯಾ? ಏಯ್, ಸುಮ್ನೆ ನಿಮ್ಮ ತಂಗಿನ ಕರ್ಕೊಂಡು ಸುಮ್ನೆ ಹೊರಟೋಗೋ ಬಡವ. ಏಯ್, ನೀನ್ ಈ ರೀತಿ ಬೊಗಳ್ತಾ ಇದೆಯಲ್ಲ, ನೀನೊಬ್ಬ ಗಂಡಸೇನೋ?
ಅವನ್ ಜೊತೆ ಸಂಸಾರ ಮಾಡಿ ನೋಡು, ನಿನಗೆ ಗೊತ್ತಾಗುತ್ತೆ ಅವನ ಗಂಡೋ ಹೆಣ್ಣೋ ಅಂತ.
ಏನಲೇ ಹರಕು ಸೀರೆ ಉಟ್ಟು ಎಷ್ಟೊಂದು ಕೊಬ್ಬು ಬಂದಿದೆ ನೋಡು. ನೀನು ಈ ರೀತಿ ಸೊಕ್ಕಿನಿಂದ ಮಾತಾಡಿದ್ರೆ ನಿನ್ನ ಮೈ ಚರ್ಮ ಸುಲಿಬೇಕಾಗತ್ತೆ.
ಅಣ್ಣ ನಡಿಯಣ್ಣ ಹೋಗೋಣ, ಇವ್ರ ಜೋಡಿ ನಮ್ದೇನ್ ಮಾತು, ನಡಿಯಣ್ಣ ಹೋಗೋಣ.
ಆಯ್ತಮ್ಮ.
ಹೋಗು. ಈ ಬಡ ಬಿಕಾರಿ ನನ್ನ ಮಕ್ಕಳಿಗೆ ಎಷ್ಟೊಂದು ಕೊಬ್ಬಿದೆಯಲ್ಲ. ನಮ್ಮ ಅಣ್ಣನಿಗೆ ಹೇಳಿ ಇವಳ ಶೀಲವನ್ನ ಹಾಳು ಮಾಡ್ದಾಗೆ ಮಾಡಿ ನನ್ನ ಸೇಡನ್ನ ನಾನು ತೀರ್ಸ್ಕೊಳ್ಳಿಲ್ಲ. ನನ್ನ ಹೆಸರು ಸುಜಾತನೇ ಅಲ್ಲ. ವಿಜಯ್ ದುರ್ಯೋಧನ ಅವರು ಐನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ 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 ಅವರಾಗಿದ್ದಾರೆ.
ಜ್ಯೋತಿ,
ಯಾಕಣ್ಣ? ಅಣ್ಣ, ಇದೇ ನನ್ನ ನಮ್ಮ ಮನೆ.
ಸುಟ್ಟು ಬೂದಿಯಾಗಿದೆಯಮ್ಮ ನಮ್ಮ ಮನೆ.
ಅಣ್ಣ, ಈ ಕೆಲಸ ಯಾರು ಮಾಡಿರ್ಬೋದಣ್ಣ?
ಮತ್ಯಾರಮ್ಮ, ನಮ್ಮ ಮೇಲೆ ವಿಷ ಕಾರುತ್ತಿರುವ ಶಿವಕಾಂತಗೌಡ.
ಅಣ್ಣ, ನಾವ್ ಯಾರಿಗೆ ಅನ್ಯಾಯ ಮಾಡಿದ್ದೀವಿ ಅಂತ ತಿಳ್ಕೊಂಡು ನಮಗೆ ಈ ರೀತಿ ಹಿಂಸೆ ಕೊಡ್ತಾ ಇದ್ದಾರೆ ಆ ಪಾಪಿಗಳು.
ಯಾವುದಮ್ಮ ಅನ್ಯಾಯ? ಬಡತನವೇ ಬಂಗಾರವೆಂದು ತಿಳಿದು ಸತ್ಯವನ್ನೇ ಶೃಂಗಾರ ಮಾಡಿಕೊಂಡು ಗುಡಿಸಲಲ್ಲಿ ಗಂಜಿ ಕುಡಿಯುವುದು ಅನ್ಯಾಯವೇ, ಅಥವಾ ಪರಿಸ್ಥಿತಿಯರನ್ನು ಅಕ್ಕ ತಂಗಿ ತಿಳಿದಿದ್ದು ಅನ್ಯಾಯವೇ? ಹೇಳು ತಂಗಿ, ಹೇಳು.
ಅಣ್ಣ, ಅಂತವರಿಗೆ ಈ ಸಮಾಜದಲ್ಲಿ ಬೆಲೆ ಇಲ್ಲದಂತಾಗಿದೆ ಅಣ್ಣ. ನಿನ್ನಂತಹ ಧರ್ಮವಂತನ ಕಣ್ಣೀರು ಈ ಭೂಮಿಗೆ ಬಿದ್ದು ಹೊಳೆಯಾಗಿ ಹರಿದ್ರು ಕೂಡ ಆ ದೇವರಿಗೆ ಕಣ್ಣಿಲ್ಲ ಅಣ್ಣ, ಆ ದೇವರಿಗೆ ಕಣ್ಣಿಲ್ಲ.
ತಂಗಿ, ಇಂಥ ಪಾಪಿಗಳ ಕೃತ್ಯ ಕಣ್ಣಿಂದ ನೋಡಲಾಗದೆ ದೇವಾನ ದೇವತೆಗಳಮ್ಮ ಕಣ್ಣು ಮುಚ್ಚಿಕೊಂಡಿದ್ದಾರಮ್ಮ.
ಅಣ್ಣ, ನನಗ್ ತುಂಬಾ ಹಸಿವಾಗ್ತಾ ಇದೆ ಅಣ್ಣ, ನನಗ್ ತುಂಬಾ ಹಸಿವಾಗ್ತಾ ಇದೆ.
ಅಯ್ಯೋ ನನ್ನ ತಂಗಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ, ನನ್ನನ್ನು ಕ್ಷಮಿಸಿ ಬಿಡು. ಈ ನಿನ್ನ ಹಸುವು ನೀಗಿಸಲಾರದಷ್ಟು ಅಸಹಾಯಕ ನಾನಾಗಿದ್ದೇನಮ್ಮ. ಅಯ್ಯೋ ವಿಧಿಯೇ, ಎಂಥ ಗಂಡಾಂತರ ತಂದೊಡ್ಡಿದೆಯಪ್ಪ. ಭಿಕ್ಷೆಯನ್ನು ಬೇಡಿ ನಿನ್ನ ಹೊಟ್ಟೆ ಬೊನ್ನೆ ಕಟ್ಟಿಕೊಳ್ಳರಮ್ಮ.
ಓ ಅಯ್ಯ ಅಮ್ಮಯ್ಯ, ಧರ್ಮಾನಿ ತಾಯಿ ತಂದೆ, ದಾಸೊಂದು ನೀಡು ಶಿವನೇ, ದಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ, ಧರ್ಮಾನಿ ತಾಯಿ ತಂದೆ, ದಾಸೊಂದು ನೀಡು ಶಿವನೇ, ದಾಸೊಂದು ನೀಡು ಶಿವನೇ.
ಅಣ್ಣ, ಬಾರಣ್ಣ, ತೆಗೆದುಕೋ ಈ ದುಡ್ಡನ್ನ.
ತಂಗಿ, ಇಲ್ಲೇ ನಿಂದಿರಮ್ಮ, ನಾನು ನಿನಗೆ ತಿನ್ನೋದಕ್ಕೆ ಅಂತ ಏನಾದರೂ ತೆಗೆದುಕೊಂಡು ಬರುತ್ತೇನೆ. ಅಯ್ಯೋ ತಂಗಿ, ಯಾವನೋ ಕಳ್ಳ ಬಂದು ದೋಚಿಕೊಂಡು ಹೋಗಿಬಿಟ್ಟನಪ್ಪ ನನ್ನ ಹಣವನ್ನು.
ಅಣ್ಣ, ಯಾರನ್ನ ಆ ಪಾಪಿಗಳು? ಯಾರನ್ನ ಆ ಪಾಪಿಗಳು ಈ ಕೆಲಸ ಮಾಡಿದವರು?
ಹಾಗೆಯೇ ತಂಗಿ, ಮಾನವ ಜೀವನ ಆ ದೇವರು ಆಡಿಸಿದಂತೆ ಆಡುವ ಗೊಂಬೆಗಳಮ್ಮ ನಾವು.
ಅಣ್ಣ, ಇಂಥವ್ರ ಮಧ್ಯೆ ನಾವು ಬದುಕುವುದಾದ್ರೆ ಹೇಗಣ್ಣ?
ಹಣೆಯ ಬರಕೆ ಹೊಣೆ ಯಾರಮ್ಮ? ಈ ಜಗತ್ ಸೃಷ್ಟಿ ಜಗದೀಶ್ವರನೇ ಮೂಕನಾಗಿರುವಾಗ ಯಾರಮ್ಮ ಏನು ಮಾಡುವುದು? ನಮ್ಮ ಪಾಲಿಗೆ ಬಂದ ಸಂಕಷ್ಟವನ್ನು ಅನುಭವಿಸಲೇಬೇಕಮ್ಮ, ಅನುಭವಿಸಲೇಬೇಕು. ಹಣೆ ಬರಹದ ಕೂಗು ಕೊರಗುತ್ತಿದೆ ಕೂಗು ಎಂದು, ಈ ಕೊರಗನ್ನು ಕೊರಗು ಎಂದು ಕೂಗು ಕೇಳಿ ಹಸುವೆಯನ್ನು ನೀಗಿಸಿಕೊಳ್ಳೋಣ ಬಾರಮ್ಮ ಬಾ.
ಎಲ್ಲಿಗಣ್ಣ ಹೋಗೋದು?
ಆ ದಯಾಗಣ ಎಲ್ಲಿ ತೋರುವನು ಅಲ್ಲಿಗೆಮ್ಮ. ಇದು ಕರ್ಮದ ಸಾಮ್ರಾಟ, ಧರ್ಮದ ನಡಾಟಮ್ಮ. ಬಾರಮ್ಮ ಹೋಗೋಣ.
ನಡಿಯಣ್ಣ.
ಸುತ್ತೇದ ಜಗವು ಸುಟ್ಟೋಯಿತು.
ಶಿವಕಾಂತೇಗೌಡನ ಜೊತೆಗೂಡಿ ಇಲ್ಲಿವರೆಗೂ ನಾನು ರಣಜಿತ್ ಮಾಡಿದ ಕೆಟ್ಟ ದೃಶ್ಯಗಳನ್ನು ಮರೆತು ನಮ್ಮನ್ನು ಕ್ಷಮಿಸಿ ಬಿಡಪ್ಪ ರವಿರಾಜ, ಕ್ಷಮಿಸಿ ಬಿಡು.
ಏ, ಈಗಲೂ ಸುಳ್ಳು ಹೇಳ್ತಾ ಇದ್ದೆ ನೀನು. ನೀನು ಅವನು ಸಾಕಿದ ನಾಯಿ ಇರಬೇಕು ಅಂದಾಗ ನೀನು ಮಾತಾಡ್ತಿದ್ದೀಯ ನೀನು.
ಇಲ್ಲ ರವಿರಾಜ, ಇಲ್ಲ. ನಾನು ಹುಟ್ಟಿದಾಗಲೇ ನನ್ನ ತಂದೆ ತಾಯಿಯನ್ನ ಕೊಂತ ಗೌಡನನ್ನು ಸೇಡು ತೀರಿಸಿಕೊಳ್ಳಲೆಂದು ಅವನ ಮನೆಯಲ್ಲಿ ಉಳಿದು ಸೇಡಿನ ಸರ್ಪವಾಗಿ ಇಲ್ಲಿಯವರೆಗೆ ಮೆರೆದನಪ್ಪ, ಮೆರೆದನು. ನಾನು ಏನೇ ತಪ್ಪು ಮಾಡಿದ್ದರೂ ಅದರ ಹಿಂದೆ ಒಂದು ಅರ್ಥವಿದೆ ರವಿರಾಜ, ಅರ್ಥವಿದೆ.
ಹಾಗಾದರೆ ನಿನ್ನನ್ನು ನಂಬಬಹುದೇ?
ರವಿರಾಜ, ಹೆತ್ತ ತಾಯಿ ಮೇಲೇನೆ, ಹೆತ್ತ ತಾಯಿಯ ಮೇಲಾಣೆ, ಮುಕ್ಕೋಟಿ ದೇವರ ಮೇಲಾಣೆ ಮಾಡಿ ಹೇಳ್ತೀನಿ ರವಿರಾಜ, ನಾನು ಅಂದಿಗೂ ರಣಜೀತ್ ಹಾಗೂ ನಿನ್ನ ಶಶಾಂಕನ ಮಿತ್ರನಪ್ಪ, ಮಿತ್ರನು.
ಆಗಲಿ, ಶಿವಕಾಂತೇಗೌಡನಿಗೆ ಆಕ್ಸಿಡೆಂಟ್ ಆಗಿ ಸತ್ತಿದ್ದಾನಂತೆ, ಅದು ತುಂಬಾ ಸಂತೋಷದ ವಿಷಯ. ನನ್ನ ತಂಗಿಯನ್ನು ಹಾಳು ಮಾಡಿ ಆ ಹಾಳುಗೇಡಿಗೆ ಆಕ್ಸಿಡೆಂಟ್ ಆಗಿ ಸತ್ತನೆಂದರೆ ನನಗೆ ತುಂಬುಲುದರದ ಹಾಲು ಕುಡಿದಷ್ಟು ಸಂತೋಷವಾಯಿತಪ್ಪ, ಸಂತೋಷವಾಯಿತು. ಶಿವಕಾಂತೇಗೌಡ,
ಶಿವಕಾಂತೇಗೌಡ, ಇಂದಿಗೆ ತೀರಿತು ವಿಕ್ರಾಂತನ ಇತ್ಯರ್ಥದ ಕೊನೆಯ ಅಂಕ. ನಿನ್ನ ಮನೆಯಲ್ಲೇ ಉಳಿದು ನಿನಗೇಗೆ ಬೀಸಿದೆ ನೋಡು ಮೋಸದ ಬಲಿ. ರವಿರಾಜ್, ಇನ್ನು ಮೇಲೆ ಈ ಊರೇ ನಮ್ಮದು. ನಾವು ನೀವೆಲ್ಲರೂ ಅಣ್ಣ ತಮ್ಮಿಂದರಂತೆ ಬಾಳಿ ಸಂತೋಷವಾಗಿ ಬಾಳೋಣಪ್ಪ, ಸಂತೋಷವಾಗಿ ಬಾಳೋಣ.
ಹಾಗೆ ಆಗಲಿ ವಿಕ್ರಾಂತ್, ಹಾಗೆ ಆಗಲಿ. ಸರ ಮೈಕ್ ಎಲ್ಲ ಒಂದುಗೂಡಿಸಿ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಹಾಗೂ ಸಂಗೀತ ಬಳಗದವರೇ, ಚಚಡಿ ಡ್ರಾಮಾ ಸೀನ್ಸ್ದವರೇ ಹಾಗೂ ನನ್ನ ಸಹೋದರಿಯಾಗಿ ಬಂದಿರತಕ್ಕಂಥ ಎಲ್ಲ ಅಕ್ಕ ತಂಗಿಯರೇ, ಇವತ್ತ ಈ ನಮ್ಮ ಎರಡನೇ ಕಲಾಕೃತಿಯನ್ನ ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡಿದಿರಿ. ಯಾಕಂತಂದ್ರ ಕತಿ ಬಹಳ ಸುಂದರವಾದಂಥ ಕತಿ, ಆದ್ರ ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಟ್ಟ ಸಂಗೀತ ಬಳಗ ನಮ್ಮ ಸಿದ್ದಪ್ಪ ಮಾಸ್ತರ್ ಸರು. ಯಾಕಂದ್ರೆ ಕೇವಲ ಹದಿನೈದು ದಿವಸದೊಳಗ ಎಂಟು ದಿವಸ ನನಗ ಆರಾಮಿಲ್ಲದ ಕಾರಣ ನಾನು ಇದು ಆಗಿತ್ತು. ಆದ್ರೂ ಕೂಡ ಈ ಕತಿ ಬಹಳ ಚಂದ ಎಲ್ಲರೂ ಸಂತೋಷದಿಂದ ಪ್ರೀತಿಯಿಂದ ಈ ಕಥೆಯನ್ನ ಇಷ್ಟು ಚೆನ್ನಾಗಿ ಮೂಡಿ ಬಂದತಿ. ನಿಮ್ಮೆಲ್ಲರಿಗೂ ಕೂಡ ನಾನು ಶರಣು ಶರಣಾರ್ಥಿಯನ್ನು ಅರ್ಪಿಸಿ ಈ ನಾಟಕಕ್ಕೆ ನಾವು ವಿದಾಯದ ನಾಂದಿಯನ್ನು ಹಾಡ್ತೇವೆ.
ಜ್ಯೋತಿ ಬೆಳಗುತ್ತಿದೆ ಹಿಮಾಲ ಪರ, ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಬೆಳಗುತ್ತಿದೆ ಹಿಮಾಲ ಪರ.
ಬಾಲಪಾರ ಜ್ಯೋತಿ ಬೆಳಗುತ್ತಿದೆ.
ಇದೆ.
ಮಾತು ಮನಂಗಳ ಮೀರಿದ
ಮಾತು ಮನಂಗಳಂಗತತ್ತ ಮೀರಿದ
ತನನಂಗ
ಆತಿಶಯನ ನಿರುಪಾಧಿಕ ನಿರ್ಮಲ
ಸಾಧಿಕ ಎದ ನೀರು ಪಾದಿಕ ನಿರ್ಮಲ.
ಜ್ಯೋತಿ ಬೆಳಗುತ್ತಿದೆ ವಿಮಲ ಪರ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರ.
ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ.
ಶುಭಕರ್ಮನಾರಾಯಣ ಕಂಬದ ಮೇಲೆ ಸುವಿವೇಕ ಹೃದಯಾಬ್ಜ ವನತಿಯಳು ಸವೆಯದ ಸತ್ಪತಿ ರಸತೈಲ ತೀವಿದ
ಸವಿಯಾದ ಸದ್ಭಕ್ತಿ ರಸತೈಲ ಹಿರಿದ
ಪರಿಮಳ ಕಳೆಯೋಗ ವಿಧಿದು ದಿವ್ಯ
ಪರಿಮಳ ಕಳೆಯೆಂಬ ಒತ್ತಿ ಹಿಡಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ.
ಮುಸುಕಿದ ವಿಷಯ ಪತಂಗ ಬಿದ್ದಿ ದುರುಳೆ ತಾಮಸ ಬುದ್ಧಿ ಎಂಬ ಕತ್ತಲೆಯಲಿಯೇ ಮಸಗಿಸು ಜ್ಞಾನ ಪ್ರದಾನ ಮಹಾಪ್ರಭೆ.
ಪಸರಿಸು ಜ್ಞಾನ ಪಸರಿಸು ಜ್ಞಾನವೆಂತೆಂಬ ಮಹಾಪ್ರಭೆ ಪಸರಿಸಿ ಮಾಯಾ ಕಳಿಕ ಪೂರ್ಣ ತನುಪಮ ಪಸರಿಸಿ ಮಾಯಾ ಕಳಿಕ ಪೂರ್ಣ ತನುಪಮ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ.
ಪ್ರಣವ ಕಾಣದ ಗುಣಮೂರು ಮುಟ್ಟದೆ ಗಣನೆ ಗತಿ ಪಾತ್ರ ಎನೆ ತೋರ್ವ
ಗಣನೇಕ ತೀರ್ಥಾರ್ಥದ ಗಣನೇಕ ತೀರ್ಥಾರ್ಥ ಎದೆ ತೋರುವ ನಿರ್ಮಲ ಕಳೆಯೆಂಬ ನಿರ್ಮಲ ಕಳೆಯೆಂಬ ಒತ್ತಿ ಹಿಡಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ.
ಅಣು ಮಾತ್ರ ಚಲನೆ ಬಿಲ್ಲದ ಮೋಕ್ಷ ಅಣು ಮಾತ್ರ ಚಲನೆ ಆ ಅದು ಮಾತ್ರ ಚಲನೆ ಇಲ್ಲದ ಮೋಕ್ಷ ಚಿಂತಾಮಣಿಯಲಿರುವ ಗುರು ಶಂಭುಲಿಂಗ ತಾನಾದ ಮಣಿಯಲಿರುವ ಗುರು ಶಂಭುಲಿಂಗ. ಆ
ಆ ಗಂಗತತ ಮೀರಿದ ಮಾತು ಮನಂಗಳಿಂಗತತ ಮೀರಿದ ಸ್ವಾತಿಶಯದ ನೀರು ಸ್ವಾದಿಕ ನಿರ್ಮಲ, ಸ್ವಾತಿಶಯದ ನೀರು ಬಾಧಿಕ ನಿರ್ಮಲ, ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಬೆಳಗುತ್ತೆ.
बोलो भारत माता की बोलो भारत माता की वंदे वंदे।
ಜೈ. ಜೈ. ಭಾರತ್. ಶ್ರೀ ತೋಂಟೇಶ್ವರ ಮಹಾರಾಜ್ ಕಿ, ಶ್ರೀ ಚಾಂಡಲಿಂಗೇಶ್ವರ ಮಹಾರಾಜ್ ಕಿ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ, ಶ್ರೀ ಶಿವಮೂರ್ತಿ ದೇವರ ಮಹಾರಾಜ್ ಕಿ ಜಯ ಮಂಗಲಂ ಪಾರ್ವತಿ.
ಜೈ. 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 ಜಯ ಜೈ ನಮ ಪಾರ್ವತಿ ಶಿವ ಹರ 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 ಮಹಾದೇವ.